ಹೌದ್
ನಮ್ಮ ಗುರು ಬೇಕಲ್ಲಿ ಡಿ ಎಸ್ ಪಿ ಆಗ್ಬೇಕಾದ್ರೆ ವಿದ್ಯೆ ಕಲೀಲಾರ್ದ ಇರ್ತಾಳ ನನಗೆ.
ಹೌದ್ ಹೌದ್.
ಏನೋ ಬಸ್ ಫ್ರೀ ಆಗ್ಯಾವತ್ರಿ ಮಾಸ್ತರ್.
ಹ್ಞೂ, ಬಸ್ ಎಲ್ಲ ಫ್ರೀ ಆಗ್ಯಾವತ್ತ.
ಅದು ಮಾಡ್ದವ್ರು ಯಾರ್ರಿ?
ಆ ಮಾಡ್ದವ್ರು ಯಾರ್ರಿ?
ಮ್ಯಾಗ ಯಾರು ಮಾಡ್ರಿ? ಸಿದ್ದರಾಮಯ್ಯ ಮಾಡ್ಯಾನ, ನಮ್ಮ ಗಣಸೆ ಅದನ.
ಸಿದ್ದರಾಮಯ್ಯ ನಮ್ಮ ಗಂಡಸೇ ಮಾಡ್ಯಾನ.
ನಿಮ್
ಇವ ಯಾವಾಗಲೂ ಮಾಸ್ತರ ಕೊಟ್ಟವನ ಅಖಿಲಾಂಡ ಬ್ರಹ್ಮ ಇವ.
ಹಾಂ
ಯಾವಾಗಲೂ ಮಾಸ್ತರ ಇವ್ರು ಏನ್ ಹೇಳ್ತಾರೆ? ಬಸ್ ಫ್ರೀ ಅಂತ ಹೇಳ್ತಾರೆ ಮಾಸ್ತರ.
ಮುಂದೆ ಸರ್. ಹಾಂ,
ಬಸ್ ಫ್ರೀ ಕೊಟ್ಟವ ಯಾರ್ರಿ?
ಬಸ್ ಫ್ರೀ ಕೊಟ್ಟವ ನಮ್ಮ ನಮ್ಮವನೇನ ಹೇಳ್ತೀವಿ ಸುಮ್ ಕೊಡ್ರಿ.
ಇವ ಯಾವಾಗ ಬಿ ಕುಡ್ಕೋತೆ ಬಂದನ್ರಿ, ತಗೊಂದಿಲ್ಲ ಇವ.
ಕೊಡ ಬರ್ತಾವ ಇಲಿತಾನ ಮಲ್ಯಾರ್ಯ ಎಲ್ಲಿ ಹೋಗಿದ್ರೆ ಇಷ್ಟು ಎಲ್ಲ ಆಗೋತನ. ಏ ಬಚಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಂಚ ದೀಪ ಏರಿ ಷಣ್ಮುಖ ಶಾಪ ಕೊಟ್ಟಾನ. ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ ಇಟ್ಟಾನ. ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ ಇಟ್ಟಾನ. ಏ ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರದಿತ್ತ ಸಾಗಿ. ಅಲ್ಲ ಮುಖ ತೆಳಗ ಮಾಡಿಕೊಂಡು ಬಂದಿಲ್ಲೇನ. ನರಕಾಸುರದೈತ ಒಬ್ಬ ಮಹಾಕ್ರೂರ ಇದ್ದಾನ. ಇವರ ಸೋಳ ಸಾವಿರ ಹೆಂಗಸರಿಗೆ ನರಕದೊಳಗ ಇಟ್ಟಿದಾನ. ಶ್ರೀಹರಿ ಮಾತ್ರ ಕರುಣೆ ತೋರಿ ನಾರಿಯರಿಗೆ ಹೇಳತಾನು.
ಏನ್ ಹೇಳ್ತಾನ್ರಿ?
ನರಕಾಸುರ್ಗ ಶ್ರೀಹರಿ ಮಾಡಿಲ್ಲೇನ ಮರ್ಧನ. ನರಕ ಚತುರ್ದಶಿಗೆ ತಂದ ದೀಪಾವಳಿಯ ಮರುದೇನ. ಅದಕ್ಕಾಗಿ ಏನು ಹೇಳ್ತಾರ ತಮ್ಮ, ಷಣ್ಮುಖ ಸ್ವಾಮಿ ಕೂಡ ಪಾರ್ವತಿ ಇದ್ದಕ್ಕೆ ವಾದ ಮಾಡ್ಲಕತ್ತಳತ್ತ.
ಏನ್ ಹೇಳ್ತಾರ್ರಿ? ಏನ್ ಮಾಡ್ತಾಳ್ರಿ ಮಾಸ್ತರ?
ಏ ನಾ ಕುಡ್ಸಿರುವಂಥ ಹಾಲ ರಕ್ತ ಮಾಂಸ ಎಲ್ಲಾನು ಕಾರ್ಕೊಂಡು ಬಿಡು ಮಗನೇ, ನನ್ನ ಪಾಲೇನೋ ನನಗೆ ಕೊಟ್ಟು ಮಾತಾಡೋದಳತ್ತಕಿ.
ಹೌದ್ ಹೌದ್ ಹೌದ್
ನಿನಗೆ ಯಾರು ಹೆಚ್ಚು ಅಂತ ಕೇಳೋಲಕ್ಕಿ ಪಾರ್ವತಿ ನಮ್ಮಪ್ಪ ಮಗನಿಗೆ.
ಹೌದಲ್ರಿ. ಹೌದ್
ಆದಿ ಅನಾದಿ ಬುನಾದಿ ಅಚ್ಚಿ ಕಡೆ ಹಿಡ್ಕೊಂಡು ನಮ್ಮ ಅಪ್ಪ ಒಬ್ಬನೇ ಶ್ರೇಷ್ಠ ಅದಾನ, ಅವನೇ ಮಾತ್ರ ನನಗೆ ನನ್ನ ಪಾಲಿಗೆ ದೇವ್ರದಾನ ಅಂತ ಹೇಳಲಿಕ್ಕಿ.
ಹೌದ್ ಹೌದ್ ಹೌದಲ್ರಿ.
ಅಲ್ಲೋ ನಾ ಅವನ ಅರ್ಧಂಗಿ ಅದೀನಿ, ಅದಕ್ಕೆ ನೀ ಅರ್ಧಂಗಿ ಅದಿ ತಿಳ್ಕೊಂಡು ಅರ್ಧ ಬುದ್ಧಿ ಅಂದಾರ ನಿನಗಂದ ಅವ.
ಹೌದ್ ಹೌದ್ ಹೌದಲ್ರಿ.
ಯಾರು? ಷಣ್ಮುಖ ಸ್ವಾಮಿ.
ಹೌದ್ ಹೌದ್
ಅರ್ಧ ಬುದ್ಧಿ ಯಾಕೆ ತಿಳ್ಕೊಂಡೆ ನಿನಗೆ ಏನು ಮಾಡ್ಯಾರ? ನಿನ್ನ ಬುದ್ಧಿ ಮೊಳಕಾಲ್ ತೆಳಗ ತಿಳ್ಕೊಂಡೆ ಆದವ. ನಿನಗೆ ನಂಬಿದ್ರೆ ನನಗೆ ಸುಖ ಇಲ್ಲ, ನಮ್ಮ ಅಪ್ಪಗೆ ನಂಬಿದ್ರೆ ಸುಖ ಆದ ಅಂತೇಳಿ ವಾದ ಮಾಡ್ಲಕತ್ತ.
ಹೌದಲ್ರಿ. ಈಕೆ ಏನಂತ ಪಾರ್ವತಿ ಮಾಸ್ತರ್ ಅವಾಗ
ಅವಾಗ ಪಾರ್ವತಿ ಇದ್ದಾಕಿ ಶಾಪ ಕೊಡ್ಲಕತ್ತಳು ಮಗನಿಗೆ.
ಏನಂತ ಕೊಡ್ತಾಳ್ರಿ?
ಮಗನ ನಿನಗೇನು ನಾ ಹಾಲು ಕುಡಿಸೀನಿ ಎಲ್ಲಾನು ಕೊಟ್ಟು ಬಿಡು ಹೊಳ್ಳೆ ಅಂದಳು.
ಹೌದ್ ಹೌದ್.
ಅವಾಗ ಏನು ಮಾಡ್ದ ಷಣ್ಮುಖ ಸ್ವಾಮಿ?
ಏನ್ ಮಾಡ್ತಾರ್ರಿ?
ರಕ್ತ ಮಾಂಸ ಕುಡ್ದಿರುವಂಥ ಹಾಲು ಸಹಿತ ಕಾರ್ಕೊಂಡು ಬಿಟ್ಟ.
ಹೌದ್ ಹೌದ್.
ಆ ಹಾಲೇ ಈ ಸದ್ದು ಸೊಂಡ್ರಕ್ಕೆ ಹೋಗಿ ನೋಡ್ರಿ ನೀವು ಈ ಬತ್ತಿ ಆಗಿ ಉಳೋದು ಸೊಂಡ್ರದೊಳಗೆ.
ಅಲ್ಲಿ ಮಾತ್ರ ಸೊಂಡ್ರದಾಗ ಹೆಣ್ಮಕ್ಳಿಗೆ ಅಲಾವಿಲ್ಲ ಗುಡಿಯಾಗ ಮತ್ತ.
ಅಲ್ಲಿ ಹೆಂಗಸರು ಹೋಗಪ್ಲೇ ಇಲ್ರಿ ಸೊಂಡ್ರದಾಗ.
ಹೌದಲ್ರಿ.
ನಿಮ್ಮ ಬಾಲಿ ಪಾವರ್ ಇತ್ತಂದ್ರೆ ಹೋಗಿ ಬರ್ರಿ ಮಗಳ ಅಲ್ಲಿಗೆ.
ಹೌದ್ ಹೌದ್
ಅವ ಏನು ಹಾಲು ಕಾರ್ಕೊಂಡ ನೋಡು ಆ ಜಾಗದಾಗ, ಆ ಜಾಗಕ್ಕೆ ಇವ್ರಿಗೆ ಹೋಲಕ್ಕೆ ಅಲಾವಿಲ್ಲ.
ಹೌದ್. ಏ ಅಲಾವಿಲ್ಲಲ್ರಿ ಮಾಸ್ತರ.
ಏನು ಯಾರೇ ಶಾಪ್ ಕಟ್ಟಾರೋ ಏನು ಇವರೇ ಹೋಗಂಗಿಲ್ಲ ನೋಡವ್ರಿಗೆ.
ಹೌದ್ ಹೌದ್
ಈಗ ಬಸ್ನು ಫ್ರೀ ಆಗ್ಯಾವ, ಎಲ್ಲಿ ಬೇಕಾದ್ರೆ ತಿರುಗಾಡಿ ಬರ್ಲಾತ್ತಾರ ಇವರು.
ಹೌದು ಹೌದು
ಸೊಂಡ್ರ ಕರೆ ಹೋಗ್ಬೇಡ್ರಿ, ಅದಕ್ಕಿಂತ ಮುಂದೆ ಉಜ್ಜಯಿನಿಗರೆ ಹೋಗಿ ಬರ್ರಿ.
ಹೌದು ಹೌದು
ಖರೆ ಅಲ್ಲಿ ಇವತ್ತೇನು ಅದ ನೋಡಿ ಸದ್ದ ಸೊಂಡ್ರದಾಗ ಆ ಜಾಗಕ್ಕೆ ನಿಮಗೆ ಅಲಾವಿಲ್ಲ ಬರ್ಲಾಕ.
ಹೌದು.
ಎಲ್ಲಾನು ಕೊಟ್ಟಾನ ತಂಗಿ, ರಕ್ತ ಕೊಟ್ಟಾನ, ಮಾಂಸ ಕೊಟ್ಟಾನ, ಎಲ್ಲಾನು ಕೊಟ್ಟಾನ.
ಏನ್ ಕೊಟ್ಟನ್ರಿ? ಹೌದು.
ಲಾಸ್ಟಿಗೆ ಏನು ಮಾಡ್ಕತ್ತಳು? ಬಿರುಗಾಳಿ ಬೀಸ್ಲಕತ್ತಳು ಪಾರ್ವತಿ.
ಹೌದು
ಏನಾರ ಮಾಡಿ ಒಟ್ಟು ಇವನಿಗೆ ಕೆಡಬೇಕು ನೆಲಕ್ಕೆ ತಿಳ್ಕೊಂಡು ಬರರ ಬಿರುಗಾಳಿ ಬೀಸ್ಲಕತ್ತಳು.
ಹೌದು
ಎಲಿವಿನ ಹಂದ್ರದ ಮ್ಯಾಗ ನಿಂತಿದ್ದ ಯಾರು? ಷಣ್ಮುಖ ಸ್ವಾಮಿ.
ಹೌದು ಹೌದು
ಅವಾಗ ಪರಮಾತ್ಮ ಏನು ಮಾಡ್ದ? ತ್ರಿಶೂಲ ಆಧಾರ ಕೊಟ್ಟ ಅದಕ್ಕೆ.
ಹೌದು
ಯಾರಿಗೆ? ಷಣ್ಮುಖಗ
ಆಧಾರ ಮಾಡ್ದ.
ಹೌದು ಹೌದು
ಯಾಕಡೆ ಅಳಿಗಾಡ್ಲಿಲ್ಲ ಅದು. ಅವಾಗ ಮಗಳು ಹಿಂದ್ರಗಡೆ ಏನದಲ್ಲ ತಪ್ಪಾಯ್ತು ತಿಳ್ಕೊಂಡು ಒಪ್ಕೊಂಡ್ಳು.
ಹೌದು ಹೌದು ಹೌದಲ್ರಿ.
ನೀವೇ ಹೆಚ್ಚದ್ರಿಪ್ಪ ತಂದಿ ಮಗ ತಿಳ್ಕೊಂಡು ಅಂತಿಂಥವ್ರೆಲ್ಲ ಒಪ್ಕೊಂಡ್ರ ತಂಗಿ, ನೀ ಏಟ್ರದ ಪಿಚ್ಚಗಣಕಿ ಸೋಮ ನಿಮ್ಮ ಮಗ ಹಚ್ಚಿದಿ ಹಾಡಲಕ್ ಬಿಡು, ಚಂದಾಗಿ ಹಾಡ್ತಾಳ ತಿಳ್ಕೊಂಡು ನಾ ಹೇಳೋಣ.
ಹೌದು ಹೌದು
ಅದು ಏನದಲ್ಲ ಮತ್ತೆ ಮ್ಯಾಗ ನಂದಿಟ್ಟಿರ್ಲೆ ತಿಳ್ಕೊಂಡು ಮತ್ತೆ ಉಪ್ಪು ಹೋಗೋದು ಹೋಗ್ಲಕತ್ತಾಳ.
ಹೌದು
ನೀವು ಉಪ್ಪು ಹೋಗೋದು ಹೋಗ ಹೆಂಗ್ಸ್ರಿ, ನಾ ಮುಂದೆ ಕೊಟ್ಟೆ ಬಿಡಂಗಿಲ್ಲ, ಮೊದಲೇ ತಿಳ್ಕೊನಿ.
ಹೌದು ಹೌದು
ಇದು ಯಾವ್ದದ ಮದ್ರಿ ಮದ್ರಿ ಚಂತನ ಮದ್ರಿ ತಂಗಿ.
ಹೌದಲ್ರಿ.
ಹೌದು.
ಚಂಜಿ ಕಡೆ ಕೋಲಿಗೆ ಒಯ್ನಿ ಅಂದ್ರೆ ಒದರಿ. ಭಾಳ ಹೈರಾಣದ ಮಾತು ಇದು, ಭಾಳ ದುಸ್ತರದ ಇದ್ರು ಕೂಡ ಈ ನೀ ಎಲ್ಲಾರು ಕೂಡ ಕದ್ದಿ ಮಾಡಿರ್ಬೇಕು ಖರೆ.
ಹೌದು ಹೌದಲ್ರಿ ಮಾಸ್ತರ.
ಈ
ಈ ಮಾತಿಗೆ ಏನ್ ಹೇಳ್ತಾರೆ ಮಾಸ್ತರ್ ನಮ್ಮ ದೇಗಾವ್ ಕವಿಗಳು?
ಏನು ಹೇಳ್ಯಾರ?
ಅಪ್ಪನಕ್ಕಿನ್ನ ಅವ ದೊಡ್ಡಕ್ಕಿ ಇಲ್ಲ ನೋಡಮ್ಮ, ನೀ ಹಾಡಮ್ಮ, ಹಾಡದಿದ್ರೆ ಸುಮ್ಮನೆ ಕೂಡಮ್ಮ ಅಂತ ಹೇಳ್ತಾರೆ ಹಜರಾತ್ ಕವಿಗಳು.
ಹಾ ಹೌದು
ಹಾ ಹಾ ನಮ್ಮ ಅಪ್ಪ ಶ್ರೇಷ್ಠ ಆದವ.
ಹೌದು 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 ಬರೋಬರಿ ಇದಲ್ಲ.
ದ್ಯಾಗೈದವ್ರು ಅದಾರ, ದ್ಯಾಗೈದವ್ರು, ಆಳಂದ ತಾಲೂಕು ದ್ಯಾಗೈದವ್ರು.
ಹೌದಲ್ರಿ ಮಾಸ್ತರ.
ಲಕ್ಷ್ಮಣ್ ಕಾಕ ಅವರು ಕೇತ್ರೆ ಸಾಕಿನ ಮೈಂದ್ರಿಗೆ ಮಾನವಗಳಾದರೂ ಕೂಡ ನಾವಾದರೂ ಕೂಡ ಬಂದಂಥ ಕಲಾವಿದ ಮಕ್ಕಳಿಗೆ ಶೋಭೆ ತರಬೇಕು.
ಖೇತ್ರೆ.
ಈ ಸದ್ ಮೂರು ದಿನ ಆಯಿತು ಹಿಂಗೆ ಕಾರ್ಯಕ್ರಮ ನಡೆದಾವ, ಹಾಗೆ ನಿರಂತರ ಕೊಟ್ಕೋತೆ ಹೊಂಟಾರ.
ಹೌದು ಹೌದು
ಇನ್ನು ಎಷ್ಟು ದಿವಸ ಆದರೂ ಕೂಡ ಹಾಡೋರಿಗೆ ಕೊಟ್ಟರು ಕಡಿಮೆನೇಪ್ಪ ತಿಳ್ಕೊಂಡು ಮತ್ತಾದರೂ ಕೂಡ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ.
ಹೌದು ಹೌದು
ಇಲ್ಲಿ ನಾನು ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಇದು ಮೈಂದ್ರಿಗೆ ಗ್ರಾಮಪ್ಪ ಅಂತಂದ್ರೆ ಕಲಾವಿದರಿಗೆ ತವರೂರು ಇದ್ದಂಗೆ ನೋಡ್ರಿಪ್ಪ ಇದು.
ಹೌದಲ್ರಿ.
ಬೇಕಾದಂಥ ಕಲಾವಿದ ಬರ್ಲಕ್ರಿ ಇಲ್ಲಿ,
ಭಾಳ ಬದುಕು ಹೋಗ್ತಾರ ಮಾಸ್ತರ ಇಲ್ಲಿ.
ಅವ ಇಲ್ಲಿ ರಕ್ಷಣೆ ಆಗಿ ಹೋಗ್ಬೇಕಾಗ್ತದ.
ಹೌದು
ಯಾಕ ಅಂಥ ಬುದ್ಧಿ ಅದ ಇಲ್ಲಿ ಇದ್ದವ್ರ ಬಲ್ಲಿ.
ಹೌದಲ್ರಿ.
ತಲೆ ಕೆಡ್ತಪ್ಪ ಅಂತಂದ್ರ ಸಂವಾರ ಮಾಡ್ಲಕ್ಕೂ ಹೊರ, ಮತ್ತು ಮನಸ್ಸಿನಾಗ ಬತ್ತಪ್ಪ ಅಂತಂದ್ರೆ ತಲೆ ಮ್ಯಾಗ ಕುಂದ್ರಸ್ಕೊಂಡು ಜಿಗದಾಳಕ್ಕೂ ಹೋದಾರ ಇವರು.
ಹೌದು ಹೌದು ಹೌದಲ್ರಿ.
ಯಾರು? ಮೈಂದರಿಗೆ ಅವರು.
ಹೌದು
ಇಂಥ ಗುಣ ಅದಾವ ಮೈಂದರಿಗೆ ಅವ್ರ ಬಲ್ಲಿ.
ಹೌದು.
ಅದಕ್ಕಾಗಿ ತಮ್ಮೆಲ್ಲರಿಗೆ ಆ ಸದ್ಗುರುನಾಥ ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಕೊಟ್ಟಂಥ ಹಣ ನಾ ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕ. ಅದಕ್ಕೆ ಭಾಳ ತಂಗಿ ಎಲ್ಲರೂ ಕೂಡ ಹಾಡೋದು ಬಾ ಹೈರಾಣದ. ನಾನು ಎಲ್ಲರೂ ಕೂಡ ಹಾಡೋದು ಸರಳದ ಖರೆ, ನಾನು ಕೂಡ ಹಾಡಬೇಕಾದ್ರೆ ಭಾಳ ಬಿರಿ ಅದು ಮಾತು.
ಅದು ಹೆಂಗ್ರಿ ಮಾಸ್ತರ?
ಚಂತನ
ಹಾ ಏನ್ರಿ?
ಯಾವ ನಮ್ಮ ಭೀಮಾಶಂಕರನವ್ರ ಧೋತಿ ಸಾಕಿನ ಡ್ಯೂಟಿ ಸಾಕಿನ ಮೈಂದ್ರಿಗೆ ಈ ಮಾನಭಾವಿಗಳಾದರೂ ಕೂಡ ನಾವಾದರೂ ಕೂಡ ಬಂದಂಥ ಕಲಾವಿದ ಮಕ್ಕಳಿಗೆ ಶೋಭೆ ತರ್ಬೇಕಂತ ತಿಳ್ಕೊಂಡು ಗಬ್ರಿಯಪ್ಪ ತಳ್ಕೋರಿದ್ರ.
ಹೌದು. ಇಲ್ರಿ, ಏನಾಗ್ತದ್ರಿ?
ಸಿದ್ಧಾರೂಢರ ಕಾಲಕ್ಕೆ ಏನಾಗ್ತದ, ಒಬ್ಬಕ್ಕಿ ಇಲ್ಲಿ ಬಂದಾಳಲ್ರಿ ಹಾಡ್ಲಕ್ ಮುದುಕಿ, ಮುಂದೆ ಹಾಡ್ಲಕ್ಕೆ ಏನಾಗಿ ಹಾಡಲಲ್ಲ, ಮುಂದೆ ವಯಸ್ಸೈತಪ್ಪ ಅಂದ್ರೆ ಮುದುಕಿನೇ ಅಲ್ಲ.
ಹೌದು ಹೌದು ಹೌದು
ಇಂಥ ಮುದುಕಿ ಏನು ಮಾಡ್ತತ್ತ, ಚಾರಣ ರೊಕ್ಕ ಗೋಳೆ ಮಾಡ್ತತ್ರಿ.
ಹೌದು ಹೌದು.
ಬರೇ ಚಾರಣೆ ಚಾರಣ ರೊಕ್ಕ ಗೋಳೆ ಮಾಡಕ್ಕೆ ಎಷ್ಟು ದಿವಸ ಹೋಗ್ಯಾವ ಅವಾಗ?
ಎಷ್ಟು ದಿನ ಹೋಗ್ಯಾವ್ರಿ ಮಾಸ್ತರ?
ಆರು ತಿಂಗಳು ಹೋಯ್ತತ್ತ.
ಹೌದು ಹೌದು.
ಬರೇ ಚಾರಣ ರೊಕ್ಕ ಗೋಳೆ ಮಾಡಕ್ಕೆ ಹತ್ತು ಪೈಸೆ ಐದು ಪೈಸೆ ಹಿಂಗೆಲ್ಲ ಗುಳು ಅಣೆ ದೋಣನೆ ಹಿಂಗೆಲ್ಲ ಗೋಳೆ ಮಾಡ್ಕೋತ ಹೋಗಿ ಹೋಗಿ ಏನು ಮಾಡ್ತ ಮುದುಕಿ ಒಂದು ಚಾರಣ ರೊಕ್ಕ ಗೋಳೆ ಮಾಡ್ತತ್.
ಹೌದು.
ಎದಕ್ಕೆ ಅಲ್ಲಿ ಸಿದ್ಧಾರೂಢ ಅಪ್ಪ ಕೊಡ್ಬೇಕ ತಿಳ್ಕೊಂಡು ಆ ಚಾರಣ ರೊಕ್ಕ ಗೋಳೆ ಮಾಡ್ಕೊಂಡು ಏನು ಮಾಡ್ತೀರಿ ಮುದುಕಿ?
ಹೌದಲ್ರಿ.
ಈ ಕುಬಿಸಿನ ಪದರಾಗ ಇಟ್ಕೊಂಡು ಹೋಯ್ತತ್ರಿ ಇಲ್ಲಿ ತೋಳ್ನ್ಯಾಗ.
ಹೌದು ಹೌದು.
ತೋಳ್ನ್ಯಾಗ ಹಾಕೊಂಡು ಅಲ್ಲಿ ಸಿದ್ಧಾರೂಢ ಅಪ್ಪರ ಜಾತ್ರೆ ಆಗ್ತದ್ರಿ.
ಹೌದು.
ಶಿವರಾತ್ರಿಗೆ ಆತರಿ ಪ್ರತಿ ವರ್ಷ. ಇಲ್ಲಿ ಯಾರು ಹೋತಿರ್ಬೇಕು ಸಿದ್ಧಾರೂಢ ಜಾತ್ರೆಗೆ, ಹೋತಿರಿಲ್ಲ ನೀವು?
ಹೌದು.
ವರ್ಷ ಅಲ್ಲಿ ಶಿವರಾತ್ರಿ ಜಾ ಅಮಾವಾಸ್ಯೆ ದಿವಸ ಜಾತ್ರೆ ಆಗ್ತದ. ಆ ಜಾತ್ರೆಗೆ ಹೋಯ್ತತ್ರಿ ಮುದುಕಿ. ಎಲ್ಲರೂ ಹೋಗ್ಯಾರತ್ತ ನಾನು ಹೋಗ್ಬೇಕಂತ ತಿಳ್ಕೊಂಡು ಕೈಯಾಗ ಬಡಗಿ ಹಿಡ್ಕೊಂಡು ಆ ರೊಕ್ಕ ಬಗಲಾಗ ಹಿಡ್ಕೊಂಡು ಅಲ್ಲಿಗೆ ಹೋಗಿ ಮುಟ್ತ್ರಿಪ್ಪ ಮುದುಕಿ.
ಹೌದು.
ಮೂರನೇ ದಿವ್ಸಕ್ಕೆ ನಡ್ಕೋತ ಹೋಗಿ ಮುಟ್ಟಿದ್ಲು ಮುಟ್ಟಿದ್ಲು.
ಹೌದು ಹೌದು.
ಅವಾಗ ಮುಂದೆ ಸಿದ್ಧಾರೂಢರ ಅಪ್ಪ ಅವ್ರದ್ದು ಮನಗಣ ಜಾತ್ರೆ ನಡೆದು ಬಿಟ್ಟಿತ್ರಿ. ಸಿಂಹಾಸನ ಮ್ಯಾಗ ಕೂತಿದ್ದ ಅಪ್ಪ.
ಹೌದು ಹೌದು.
ಮಗಲಾಗ ಏನದಲ್ಲ ಅಲ್ಲಿ ತಲೆ ಮ್ಯಾಗ ಅವನಿಗೆ ಕಿರೀಟ ಹಾಕಿದ್ರಲ್ರಿ, ನಾಲ್ಕೈದು ಲಕ್ಷ ಕೊಟ್ಟಿದ್ರು ಅವ್ರು ತಲೆ ಮ್ಯಾಗ ಕಿರೀಟಿಗೆ ಸಾಹುಕಾರಗಳು.
ಹೌದಲ್ರಿ. ಹೌದು.
ಐದು ಲಕ್ಷ ಕೊಟ್ಟು ಕಿರೀಟ ಹಾಕಿದ್ರು ಅಪ್ಪನ ತಲೆ ಮ್ಯಾಗ. ಸಿಂಹಾಸನ ಮ್ಯಾಗ ಕೂತ ಅಪ್ಪ ಶಟಶಾಸ್ತ್ರ ನಡೆಸಿದ್ದ ಭಕ್ತರು ಭಕ್ತರು ಕೂಡ ನಡೆಸಿದ್ದ.
ಹೌದು. ಹೌದು ಹೌದು.
ಅವಾಗ ಇದು ಮುದುಕಿ ಗದ್ದಲ್ದಾಗ ಎಲ್ಲರಿಗೂ ಸರ್ಸ್ಕೋತ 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 ಒಳ್ಯಾಕ ಹೋಯ್ತ್ರಿಪ್ಪ.
ಹೌದು.
ಹೋಗುದ್ರೊಳಗೆ ಅಲ್ಲಿ ಸನಿಯಾದಾಗ ಹೋಗಿ ಆ ಮುದುಕಿ ಏನು ಮಾಡ್ತ್ರಿ?
ಏನ್ ಮಾಡ್ತಾರ್ರಿ?
ಇಲ್ಲಿ ಏನು ಸುತ್ಕೊಂಡಿಲ್ಲಲ್ಲ ಚಾರಣ ರೊಕ್ಕ, ಆ ರೊಕ್ಕ ತಗೊಂಡು ಸಿದ್ಧಾರೂಢ ಅಪ್ಪ ಕುಡ್ಲಾಕ ಹೋದಳತ್ತ.
ಹೌದು. ಹೌದು ಹೌದು.
ಸಿದ್ಧಾರೂಢ ಅಪ್ಪ ಅವ್ರು ಏನು ಮಾಡಿದ್ರಿ?
ಏನ್ ಮಾಡ್ತಾರ್ರಿ?
ಸಿಂಹಾಸನ ಮ್ಯಾಗ ಕುದ್ದ ಎದ್ದು ಇಳಿದು ಆ ಚಾರಣ ರೊಕ್ಕ ತೊಗೊಂಡತ್ರ ಕೈ ಹಬಕ್ ಹಾಕಿ ಹಬಕ್ ಹಾಕಿ ಚಾರಣ ರೊಕ್ಕ ತಗೊಂಡತ್ತ.
ಹೌದು.
ಇಲ್ಲಿ ಮಗಲಾ ಕೂತಿದ್ವು ಅಲ್ರಿ ಸಾವ್ಕಾರಗಳು, ಇವೇನಲ್ಲಕತ್ತು ಅಂತ ನಮ್ಮ ಅಪ್ಪಗೇನು ಹುಚ್ಚಿಗೆ ಹಿಡ್ದು ಏನೋ ಯಪ್ಪ, ಐದು ಲಕ್ಷ ಕೊಟ್ಟು ನಾವು ತಲೆ ಮ್ಯಾಗ ಕಿರೀಟ ಹಾಕಿವಿ ಬಂಗಾರದು, ಏಕೋಚಿತ್ ಒಂದು ಚಾರಣ ರೊಕ್ಕ ಮುದುಕಿ ಕೈಲೇ ತೋಳಕತ್ತಾನ.
ಹೌದು ಹೌದು. ಏನಂತಾವ್ರಿ? ಹೌದು. ಹೌದು ಹೌದು.
ಅದು ಎಂದು ಜಳಕ ಮಾಡ್ಯಾದು ಏನು ಸುದ್ದಿ, ಕೆಟ್ಟ ಹೊಲಸಡಿ ನಾರ್ಲಕತ್ತದ ಮುದುಕಿ.
ಹೌದು ಹೌದು.
ಎಟ್ಟರ ಕಣಗೆಟ್ಟನೋ ಯಪ್ಪ ನಮ್ಮ ಅಪ್ಪ ಸಿದ್ಧಾರೂಢ ಅಲ್ಲಕತ್ತು ಇವು ಯಾವ ಸಾಹುಕಾರಗಳು.
ಹೌದು ಹೌದು. ಹೌದು.
ಅವಕ್ಕೆ ಅನ್ಕೊಂಡ್ರಿ ಅಜ್ಞಾನಿಗಳಿಗೆ.
ಹೌದು.
ಅದಕ್ಕೆ ಏನು ಹೇಳ್ತಾರೆ ಕವಿಗಳು? ತಿಳಿಯುವದ ಶಿವ ಶರಣರ ಮಹಿಮಾ ಪರಿಪರಿ ಪಾಪದ ನರಕುರಿಗಳಿಗೆ ಇಂಥ ಹೆಣ್ಣಿನ ರೂಪ ಕಣ್ಣಿಲ ಕಂಡು ಸಣ್ಣ ಆಗುವ ನಮ್ಮಂಥ ಕುನ್ನಿ ಜನರಿಗೆ ತಿಳಿಯದಪ್ಪ ಶಿವಶರಣರ ಮಹಿಮಾ ಅಂತ ಹೇಳ್ತಾನ.
ಹೌದು. ಹೌದು ಹೌದಲ್ರಿ.
ಯಾಕ್ರಿ ಬರೇ ರೂಪಕ್ಕೆ ಮಳ್ಳಾಗಿ ಬಿಟ್ಟಿವಿ ನಾವು, ನಮ್ಮಂಥವ್ರಿಗೆ ಗೊತ್ತಾಗಂಗಿಲ್ಲ, ಜ್ಞಾನಿಗೆ ಗೊತ್ತಾಗ್ತದ.
ಹೌದು ಹೌದು. ಹೌದು ಹೌದು. ಹೌದಲ್ರಿ. ಹೌದು ಹೌದು.
ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತ ದೋ ಲಾತ್ ಅಂತ ಹೇಳ್ತಾರ.
ಗದೆ ಗದೆ ಮೇಲೆ ತೋ ಹೌದು ಹೌದು.
ಅಜ್ಞಾನಿಗಳು ಕೂಡ ಇಂಥ ಗುರುಗಳ ಜಗಳಾಡಕತ್ತೇವ ಲತ್ತಿನೇ ಬೀಳ್ತಾವ ಖರೆ.
ಹೌದಲ್ರಿ.
ಹಿಂಗೆ ಲತ್ತಿ ಎಸೋತಾವಲ್ಲಿ ಬಿದ್ದವ್ರಿ ಇವಕ್ಕ ಖರೆ.
ಹೌದು ಹೌದು.
ನಾವು ತಿನ್ನಬಾರ್ದ ಎಲ್ಲಕತ್ತೀವಿ ಖರೆ, ತಿನ್ನಿಸ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
ಹೌದು ಹೌದಲ್ರಿ. ಹೌದು.
ಅದಕ್ಕೆ ಅವಾಗ ಆ ಮುದುಕಿ ಹಬಕ್ ಹಾಕಿ ರೊಕ್ಕ ತಗೊಂಡ್ ತಗೊಂಡ್ರಿ ಯಾರು ಸಿದ್ಧಾರೂಢ.
ಹೌದು.
ಆ ಚಾರಣ ರೊಕ್ಕ ತಗೊಳ್ಳೋ ಹೊತ್ನ್ಯಾಗ ಮುದುಕಿ ಏನು ಹೇಳ್ತು?
ಏನ್ ಹೇಳ್ತಾರ್ರಿ?
ಯಪ್ಪ ನಿನ್ನ ಜಾತ್ರೆಗೆ ಒಂದು ಸಾವಿರಾರು ಮಂದಿ ಬಂದಾರ ಜಾತ್ರೆಗೆ, ಈ ಸಾವಿರ ಮಂದಿಗೆಲ್ಲ ಬರ್ಬೇಕು ನೋಡು ಯಪ್ಪ ಈ ಚಾರಣ ರೊಕ್ಕದಾಗ ಅಂದಳತ್ತಕಿ ಮುದುಕಿ.
ಹೌದು. ಹೌದು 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 ಹೌದು.
ಅವಾಗ ಸಿದ್ಧಾರೂಢಪ್ಪ ಅಂತಂದ್ರ ಸಣ್ಣ ಇದ್ದಿದ್ದಿಲ್ರಿ ಅವ.
ಹೌದು.
ಆರೂಢ ಮನುಷ್ಯ.
ಈ ಬ್ರಹ್ಮಾಂಡದ ತೂಕ ಇದ್ದ ಸಿದ್ಧಾರೂಢ.
ಹೌದು.
ತಲೆ ಮ್ಯಾಗ ಕುಳ ತಾಳಿ ಮಾಡಿಟ್ರು ಸಹಿತ ಮಾತಾಡ್ಲಿಲ್ಲವ. ಬೆಂಕಿ ತಲೆ ಮ್ಯಾಗ ನಮ್ಮ ತಲೆ ಸುಟ್ರೆ ನಾವು ಒಂದು ಸ್ವಲ್ಪ ಕುಂದಿರ್ತೀವನ್ರಿ, ಮೌನಾಗಿ ಬಿಟ್ಟಿದ್ದ.
ಹೌದು. ಹೌದು.
ಅವಾಗ ಸಿದ್ಧಾರೂಢ ಏನಂದ, ಮುದುಕಿ ಹೇಳ್ತ್ರಿ ಹೇಳಿದ ಕೂಡಲೇ ಅಲ್ಲಿ ಮಗಲಾಗ ಒಬ್ಬ ಭಕ್ತ ಕೂತಿದ್ದ.
ಏನಂತಲ್ರಿ? ಹೌದು.
ಆ ಭಕ್ತ ಕರೆದಳು. ಯಾರು ಕರೆದ್ರು? ಅಪ್ಪವ್ರು ಕರೆದ್ರು.
ಹೌದು.
ಏ ತಮ್ಮ ಬಾಯಿಲಿ ಈ ಚರಣ ರೊಕ್ಕ ತಗೋ, ಅಲ್ಲಿ ಪ್ಯಾಟಿ ಸಂತ್ಯಾಗ ಹೋಗು, ಹೋಗಿ ಒಂದು ಕೊತ್ತಂಬರಿ ಸೂಡು ತೊಗೊಂಡು ಬರೋ ಅಂದ.
ಹೌದು. ಹೌದು ಹೌದು.
ಹೋಯ್ತ್ರಿಪ್ಪ ಅದು ಗಡಿ. ಕೊತ್ತಂಬರಿ ಸೂಡು ತಂದ ಅವ ಏನು ಮಾಡ್ದ ಗೊತ್ತೇನ್ರಿ?
ಹೌದು.
ಸರಿಯಾಗಿ ಜಜ್ದಾರ ಅದು ಎದ್ರಾಗ ಕಲಗಲ್ದಾಗ ಸರಿಯಾಗಿ ಜಜ್ಜಿ ಒದಕ್ಕೆ ಸಾಂಬಾರ್ದ ಹಾಕಿಬಿಟ್ರಿಪ್ಪ.
ಹೌದು. ಹೌದು ಹೌದು.
ಎಲ್ಲರಿಗೆ ಬತ್ತಲ್ರಿ ಭಕ್ತರಿಗೆ, ಯಾಕ್ರಿ ಹಂಗ?
ಹೌದಲ್ರಿ.
ಅವಾಗ ಹುಬ್ಬಳ್ಳಿ ಸಿದ್ಧಾರೂಢ ಏನನ್ನತ್ತ, ನಿನ್ನ ಮನಿತನಕ ಏಳೇಳು ತಲಿ, ನಿಮ್ಮ ಮನಿತನಕ ಏಳೇಳು ತಲಿ ಬಡತನ ಬರಬಾರ್ದು ತಿಳ್ಕೊಂಡು ಆಶೀರ್ವಾದ ಮಾಡ್ಯಾನ. ಏನಾದ ಆ ಮುದುಕಿ ಮನೆಯಲ್ಲಿ ನಿನಗೆ ಬೇಕಂದ್ರೆ ತಂಗಿ ಒಯ್ದು ತೋರಿಸ್ತೀನಿ, ನಿಮ್ಗೆ ಯಾರಿಗಾರ ನೋಡೋರು ಇದ್ರಪ್ಪ ಅಂತ ನೋಡ್ರಿ ಅಲ್ಲಿ ಹುಬ್ಬಳ್ಳಿ ಒಳಗೆ.
ಹೌದಲ್ರಿ. ಹೌದು ಹೌದು. ಹೌದು.
ಅದಕ್ಕೆ ಇಂತಿಂಥವೆಲ್ಲ ಆಗಿ ಹೋಗ್ಯಾವ ತಂಗಿ, ಬರೇ ಶಿವನ ಭಕ್ತರ ಕೈಯಾಗ ಇಂತಿಂಥವು ಆಗ್ಯಾವ.
ಹೌದು ಹೌದು.
ಅವನ ಬಳಿ ಅಂಥವು ಇದ್ದಿರ್ಬೇಕು ಕೆಲಸಗಳು, ವಿಚಾರ ಮಾಡ್ಬೇಕಲ್ಲ.
ಹೌದಲ್ರಿ.
ಅದಕ್ಕೆ ಇಲ್ಲಿ ಏನು ಹೇಳ್ತಾನ, ಸೋಳ ಸಾವಿರ ಗೋಪಿಯರು ಬ್ರಹ್ಮನ ಮಕ್ಕಳು ಇವರಲ್ಲ, ಮಕ್ಕಳು ಇವರಲ್ಲ, ಮನಸ ಇಟ್ಟಾರ ಶ್ರೀ ಹರಿಯ ಮ್ಯಾಲ, ಶ್ರೀ ಹರಿಯ ಮ್ಯಾಲ. ಅಷ್ಟ ವಕ್ರ ಋಷಿಗಳಿಗೆ ಶಿರಬಾಗ್ಯಾರ ಅವರೆಲ್ಲ, ಹವದು ಅವರೆಲ್ಲ. ಗುರುವೇ ಕೃಪೆ ಮಾಡಬೇಕ್ರಿ ನಮ್ಮ ಮ್ಯಾಲ, ಮಾಡಬೇಕು ನಮ್ಮ ಮ್ಯಾಲ. ನಮ್ಮ ಅಕ್ಕ ತಂಗಿಯರ್ದೆಲ್ಲ ಶ್ರೀಹರಿ ಮ್ಯಾಲ ಹಂಬಾಲ, ಹವದು ಹಂಬಾಲ. ಅವನೇ ಪತಿಯಾಗಬೇಕ್ರಿ ನಮಗೆಲ್ಲ, ಆಗ್ಬೇಕ್ರಿ ನಮಗೆಲ್ಲ. ಆಗ್ಲಿ ಅಂತ ಹರಕಿ ಕೊಟ್ಟ ಹೆಂಗಸರು ತಮ್ಮ ಧರ್ಮ ಬಿಟ್ರು. ಆ ಅಷ್ಟವಕ್ರ ಅಂಗ ವಿಕಲ ಇದ್ರು ಸುಳ್ಳೇನು, ಅವನ ಎಂಟು ಡೊಂಕಿನ ದೇಹ ನೋಡಿ ನಗಬೇಕೇನು, ಮೀರಿದ ಮಹಾತ್ಮನ ಶಾಪಕ್ಕ ಒಳಗ ಆಗಬೇಕೇನು.
ಅವಾಗೆ ಬಂದ ನೋಡ್ರಿ ಹೆಣ್ಮಕ್ಳಿಗೆ ಮೊಳಕಾಲ ಬುದ್ಧಿ ಬುದ್ಧಿ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗ ತೆಳಗೆ ಅನ್ನುವಂಥ ಶಬ್ದ ಯಾವಾಗ ಬಂದದಪ್ಪ ಅಂತಂದ್ರ ಅಷ್ಟವಕ್ರ ಮಹರ್ಷಿಗಳಂತ ತಿಳ್ಕೊಂಡು ಸುಜಾತಾದೇವಿ ಹೊಟ್ಟಿಯಿಂದ ಜನ ಜನಿಸಿದ್ರು ಅವರು.
ಅಷ್ಟು ವಕ್ರು. ಹೌದಪ್ಪ.
ಹೌದಲ್ರಿ.
ಸುಜಾತಾದೇವಿ ಹೊಟ್ಟೆಯಿಂದ ಜನಿಸಿದ್ರು.
ಹೌದು
ಅವಾಗ ಅವ ಏನು ಹೊಟ್ಟೆಯಿಂದ ಬರುವ ಹೊತ್ತಿನಾಗ ಎಂಟು ಡೊಂಕಾಗಿ ಬಂದಿದ್ದಾರೆ ಅವ.
ಹೌದು ಹೌದು ಹೌದು
ಅವ್ರ ತಂದೆ ಶಾಪ ಕೊಟ್ಟಿದ್ನಲ್ಲ ಅವನಿಗೆ, ಹೊಟ್ಟೆಗಿದ್ದಾಗ ಮಗನ ನೀ ಸೀದಾ ಬರಬೇಡ, ಎಂಟು ಡೊಂಕಾಗಿ ಬಾ ತಿಳ್ಕೊಂಡು ಶಾಪ ಕೊಟ್ಟಿದ್ದ.
ಹೌದು ಹೌದು
ತಂದೆ ಶಾಪಕ್ಕಾಗಿ ಎಂಟು ಡೊಂಕಾಗಿ ಹುಟ್ಟಿದ್ದ ಅಷ್ಟವಕ್ರ.
ಹೌದು ಹೌದು
ಆ ಅಷ್ಟವಕ್ರ ಮಹರ್ಷಿಗಳಿಗೆ ಇವರು ಸೋಳ ಸಾವಿರ ಹೆಂಗಸರು ಎಲ್ಲ ಹೋಗಿ ನಮಸ್ಕಾರ ಮಾಡಿದ್ರು. ಹಾ ಹೇಳ್ರಿ ನಿಮ್ಮದು ಇಚ್ಛಾ ಏನದ ಹೇಳ್ರಿ ಅಂದ.
ಹೌದ್ರಪ್ಪ. ಹೌದು.
ಅವಾಗ ಏನು ಹೇಳಿದ್ರು ಅವರು,
ಏನ್ ಹೇಳಿದ್ರಪ್ಪ?
ನಾವು ಮಾಡ್ಕೊಂಡ್ರೆ ಜಗತ್ತದೊಳಗ ಕೃಷ್ಣ ಪರಮಾತ್ಮಗೆ ಮಾಡ್ಕೋಬೇಕಂತ ತಿಳ್ಕೊಂಡು ನಮ್ದು ಎಲ್ಲ ಹಂಬಲಾಗ್ಯದ ಅವನ ಮ್ಯಾಲ,
ಕೃಷ್ಣಗ
ಹೌದು
ಅವ ನಮಗೆ ಮಾಡ್ಕೊಳ್ಳೋ ಹಂಗೆ ಆಶೀರ್ವಾದ ಮಾಡ್ರಿ ತಿಳ್ಕೊಂಡು ಬೇಡ್ಕೊಂಡವ ಇವು ವಸು.
ಹೊಳಿ ದಂಡೆ ಹೋಗು, ಹೊಳಿ ದಂಡ್ಯಾಗ.
ಹೌದು ಹೌದು
ಬೇಡ್ಕೊಂಡವ. ಬೇಡ್ಕೊಂಡ ಒಳಗೆ ಹಿಂದ್ರಗಡೆ ಅವ ಋಷಿ ಏನು ಮಾಡ್ಲಕತ್ತಿದ್ದ, ಜಳಕ ಮಾಡ್ಲಕತ್ತಿದ್ರ ನದಿಯಾಗ.
ಏನ್ ಮಾಡ್ತೀರಪ್ಪ?
ಹೌದು.
ಹೌದು ಹೌದು
ಜಳಕ ಮಾಡ್ಲಕತ್ತಿದ್ದ. ಮತ್ತ ತಳ ಕೂತಾಗ ಅವ ಸರಿಯಾಗಿ ಕಂಡಿದ್ದಿಲ್ಲ ಅವ್ರಿಗೆ, ಇವು ಒಟ್ಟುಕ ಹೆಂಗಸರಿಗೆ
ಹೌದು
ಸೋಳ ಸಾವಿರ ಗೋಪ್ಯಾರಿಗೆ
ಸರಿಯಾಗಿ ಕಂಡಿದ್ದಿಲ್ಲ. ಪಟ್ನ ಎದ್ದು ಬಿಟ್ಟ ಆಶೀರ್ವಾದ ಮಾಡಿ ಎಂಟು ಡೊಂಕ ಕಾಣ್ತಲ್ರಿ ಶರೀರ, ಕೊಳನ ಹಾಕಿಬಿಟ್ರು ಹೊಸು ಹೆಂಗಸರು.
ಹೌದು
ಥಳ್ಳಗನ ನಕ್ಕು ಹೊಸು.
ಅವಾಗ ಅಷ್ಟವಕ್ರಮ ಋಷಿ ಅಂದ, ಎಷ್ಟಿದ್ರು ಸಹಿತ ಹೆಣ್ಮಕ್ಳು ಬುದ್ಧಿ ಮೊಳಕಾಲು ತೆಳಗ ಅಂದ್ಬಿಟ್ಟ.
ಹೌದು.
ಅಲ್ಲಿದಿಂದೇ ಬಂದದ್ರಿ ಇದು ಶಬ್ದ, ಮಹಾತ್ಮರ ಬಾಯಿಲೆ ಬಂದದ ಇದು ಶಬ್ದ, ನಮ್ಮಂಥವ್ರು ಅಂದಿಲ್ಲ.
ಅವಾಗ ಏನ್ ಶಾಪ್ ಕೊಡ್ತಾನ?
ಹೌದಲ್ರಿ.
ಅಂತಿಂತ ಮಹಾತ್ಮರೇ ಹೇಳಿ ಹೋಗ್ಯಾರ ನಿಮ್ಮ ಹೆಂಗಸರಿಗೆ. ಅವ್ರು ವಚನ ಕೊಟ್ಟ ಪ್ರಕಾರವಾಗಿ ಉಳಿಲಿಲ್ಲ ಅವರು.
ಹೌದು
ಅವಾಗ ಅವ ಏನಂದ, ಕೃಷ್ಣ ಪರಮಾತ್ಮ ಎಲ್ಲ ಮಾಡ್ಕೋತನ್ನ ಹೇಳಿರುವಂಥ ಮಾತು ಸುಳ್ಳು ಆಗಂಗಿಲ್ಲ, ಋಷಿ ಆಡಿದ ಮಾತು ಸುಳ್ಳು ಆಗಂಗಿಲ್ಲ.
ಹೌದು.
ಕೃಷ್ಣ ಪರಮಾತ್ಮ ಮಾಡ್ಕೋತನ ಕರೆ, ಮುಂದೆ ಕೃಷ್ಣ ಪರಮಾತ್ಮನ ಮರಣ ಆಗ್ತದ, ತುಂಗಿ ಪರ್ವತದ ಮ್ಯಾಗ ಮರಣ ಆಗ್ತದ.
ಧ್ಯೇಯ.
ಒಂದು ಜರ ಅನ್ನುವಂಥ ಬ್ಯಾಡ ಬಂದು ಅಲ್ಲಿ ಹೊಡಿತಾನ, ಅವನು ಮರಣ ಆಗ್ತದ.
ಹೌದು.
ಅವಾಗ ಏನದಲ್ಲ, ನೀವೆಲ್ಲರೂ ಪರದೇಶ ಆಗಿ ಕುಂದಿರ್ತೀರಿ.
ನೀವು ಯಾರು ಪಾಲಾಗ್ತೀರಿ?
ಅರ್ಜುನ ಏನದ ರಥದೊಳಗೆ ತೊಗೊಂಡು ಹೋಗುವ ಹೊತ್ನ್ಯಾಗ ನೀವೆಲ್ಲ ಬ್ಯಾಡ್ರ ಪಾಲ್ ಯಾರು ತಿಳ್ಕೊಂಡು ಶಾಪ ಕೊಟ್ಟಾನ. ಯಾರು? ಅಷ್ಟು ವಕ್ರಮ ಋಷಿ ಕೊಟ್ಟಾನ ತಂಗಿ.
ಹೌದು
ಇವಕ್ಕೆಲ್ಲ ಕೃಷ್ಣ ಪರಮಾತ್ಮ ಹಾದ ಬಳಿಕ ಬ್ಯಾಡ್ರ ಏನಾದ್ರು ಕಪಾಳ ಕಪಾಳ ಹೊಡೆದ ಕೆರೆ ತೊಗೊಂಡು ಹೋಗ್ಲಕತ್ತಿದ.
ಹೌದು.
ಅರ್ಜುನ್ ತೊಗೊಂಡು ಹೊಂಟಿದ್ದ ರಥದೊಳಗೆ ಖರೆ ಖರೆ ಅಲ್ಲಿ ಬಾಣ ಶಕ್ತಿ ಯಾರ್ದು, ಅರ್ಜುನ್ ಶಕ್ತಿ ನಿಂತು ಬಿಡ್ತ್ರಿ ಅಲ್ಲಿ ಅವನಿಗೆ. ಯಾಕಂದ್ರೆ ಅವನ ಶಕ್ತಿ ಹೋಲೆ ತಿಳ್ಕೊಂಡು ಅವ್ರು ಹೇಳಿದ್ರು, ಅದಕ್ಕಾಗಿ ಅದು ಶಕ್ತಿ ನಿಂತಿತ್ತು. ಅವ್ರು ಏನು ಮಾಡಿದ್ರು, ಸೋಳ ಸಾವಿರ ಹೆಂಗಸರಿಗೆಲ್ಲ ಕಪಾಳ ಕಪಾಳ ಹೊಡೆದಕೆರೆ ತೊಗೊಂಡು ಹೋಗ್ಬಿಟ್ರು ಬ್ಯಾಡ್ರು.
ಇಲ್ಲಪ್ಪ, ಅರ್ಜುನ ಶಕ್ತಿ ಇರ್ತಿತ್ತ ಖರೆ, ಅದು ಶಾಪ ಆಗಿತ್ತಲ್ಲ, ಅದಕ್ಕಾಗ ಒಂದು ಧನುಷ್ಯ ನಡೀಲಿಲ್ಲ.
ಹಾ ತಂಗಿ, ಇಂತಿಂಥ ಕತಿ ಎಲ್ಲ ಆಗ್ಯಾವ ನಿಮ್ಮ ಹೆಂಗಸರು.
ಹೌದು.
ಈಗ ಎದ್ದು ಬಂದು ನಮ್ಮ ಗಂಡಸರು ಏನಾಗ್ಯಾವ ನೀ ಹೇಳ್ಬೇಕು. ಅದಕ್ಕೇನು ಹೇಳ್ತಾನೆ ಇಲ್ಲಿ, ಏ ಅಷ್ಟವಕ್ರ ಹೇಳ್ತಾನ, ಕೆಟ್ಟಿತ ನಿಮ್ಮ ಹಣಿ ಬಾರ, ಕೆಟ್ಟ ಅರಣ್ಯದೊಳಗ ನಿಮಗ ಬ್ಯಾಡರು ವೈಲಿ, ಕೊಟ್ಟ ಶಾಪ ಇದು ಹುಸಿ ಹ್ಯಾಂಗ ಆಗ್ತದ ಯಾವಲ್ಲಿ, ಕೆಟ್ಟ ಭೋಗ ಮುಂದ ನಾಶ ಆದ್ರೂ ನೋಡ್ರಿ ಸತಿಯಲ್ಲಿ.
ಏ ಅಲ್ಲಮ ಪ್ರಭು ನಿಮ್ಮ ಮಾಯಿಗೆ ಬಲ್ಲಿದ ಮಹಾತ್ಮ ವದ ಮುಕುಳಿಗೆ ಕಲ್ಯಾಣಕ್ಕೆ ಹಾದ ಸಾಗಿ ಬ್ರಹ್ಮಾನಂದದಲ್ಲಿ ಸೋಲಾಪುರದ ಸಿದ್ಧ ರಾಮನ ಕೈಯಾಗ ಆಗಿರಿ ಹುಚ್ಚು ಪ್ಯಾಲೆ. ಸೋಲಾಪುರದ ಸಿದ್ಧ ರಾಮನ ಕೈಯಾಗ ಆಗಿರೆ ಹುಚ್ಚು ಪ್ಯಾಲೆ. ಏ ಕಾಮಾತೂರದ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲಳ ಇಟ್ಟಳ ಕಣ್ಣ, ಒಳಗಿಂದೊಳಗ ಹಾದ್ರಕ ಪದ್ರ. ಅದಕ್ಕೆ ಏನು ಹೇಳ್ತಾನೆ ಇಲ್ಲಿ?
ಏನ್ ಹೇಳ್ತಾರೆ?
ಕಾಮಾತೂರದ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲ ಇಟ್ಟಾಳ ಕಣ್ಣ.
ಹೌದ್. ಕಣ್ಣ.
ಹೌದಲ್ರಿ.
ಚಂದ್ರಶೇನಿ ಇದ್ದಕ್ಕೆ ಏನು ಮಾಡ್ಯಾಳ?
ಏನ್ ಮಾಡ್ಯಾರಪ್ಪ?
ಗಂಡನ ಪ್ರಾಣಿ ಹೇಳಾಳ ಹೊಡಿ ಅಂತ.
ವಾಲಿದು ಪ್ರಾಣ ಹೊಡಿಬೇಕಾಗಿತ್ತು.
ಹೌದ್
ಅವಾಗ ಏನು ಮಾಡ್ದ ಯಾವ ಮಾರುತಿ ಇದ್ದವ ಹೋಗಿ ಕೇಳಕ್ ಹೋದ ವಾಲಿ ಯಾರಿಗೆ? ಚಂದ್ರಶೇನಿಗೆ.
ಏನಂತ?
ಕೇಳಕ್ ಹೋದಾಗ ಆಕಿ ಏನಂದಾಳ?
ಗಂಡನ ಪ್ರಾಣಿ ಎಲ್ಲಿ ಅದ?
ನಿನಗೆ ಅಣ್ಣನ ಪ್ರಾಣ ಎದ್ರಾಗದ ಕೇಳ್ದ.
ಹೌದ್.
ಕೇಳಿದ ಕೂಡಲೇ ಆಕೆ ಏನಂದಳು ಸ್ವಾರ್ಥ ಇಟ್ಕೊಂಡು, ಕಾಮನ್ ಎತ್ತಿಗೆ ಇರೋದಲ್ಲ ಮಗಳಿಗೆ,
ಏನಂದ್ರಪ್ಪ ಅವರು? ಹೌದ್
ಹೌದು.
ಏನಾರ ಮಾಡಿ ನಿಮ್ಮ ರಾಮದೇವ್ರಿಗೆ ತಂದು ನನ್ನ ಮಂಚಕ್ಕೆ ಹಚ್ಚಿದೆ ಅಂದ್ರೆ ಒಂದು ದಿವಸ ಅವ ನನ್ನ ಬಲಿ ಒಕ್ಕೋಬೇಕು ಒಂದು ದಿವಸ, ಅವಾಗ ನಾನು ನನ್ನ ಗಂಡನ ಪ್ರಾಣ ಹೇಳ್ತೀನಿ ಅಂತ ಹೇಳಿ ಇವು.
ಹೌದ್.
ನೋಡಿ ಎಂತ ಹುಚ್ಚ ಹೆಂಗಸರು.
ಮತ್ತು ಇವು ಗಂಡನ ಪ್ರಾಣ ಹೇಳ್ತಾವಂದ್ರೆ ಇವಕ್ಕೆ ಏನು ಗರ್ತಾರ ಅನ್ಬೇಕಾ, ಏನು ಅನ್ಬೇಕ್ರಿ?
ನೀನೇ ಒಂದು ನೆನಪು ಬಂದ್ರೆ ಮಾಸ್ತರ್ ನಮಗೆ.
ಹೆಂಗ?
ನೀನು ಸತ್ಯವನ ಸವಿ ಸಾವಿತ್ರಿ
ಹಾ
ಸತ್ತಿ ಸಾವಿತ್ರಿ
ಗಂಡನ ಪ್ರಾಣ ತಂದಳತ್ರಿ ಅಂದಾರೆ ಅವರು.
ತಂದಾಳ ಅಕ್ಕಿ ಬೇಕಾಗ್ಯದ ತಂದಾಳ.
ಹೆಣ್ಮಗಳು ತಂದಾರಲ್ರಿ ಬೇಕಾಗಿದೆ.
ಹ್ಞೂ
ಮತ್ತ ಬಿಟ್ಟು ನಡೀತಿಲ್ಲ, ನಡಿ ನಡೀತಿಲ್ಲ.
ನಡೀತಿದಿಲ್ರಿ ಆ ಬಾಣ ಬೇಕೇ.
ಆಟ ಪವರ್ ಅದನ ಹೆಣ್ಮಕ್ಳ ಬಲಿ.
ಹೆಂಗ
ಹೌದಲ್ರಿ.
ಗಂಡನ ಪ್ರಾಣ ತಂದಲ್ರಿ ನಾಲ್ಕೇ ಸರಿಗೆ ಹೋಗಿ ಅದು ಹೇಳ್ತಾರ ಅಕ್ಕೋರು.
ತಂದಾಳ ಹೇಳ್ಯಾರಲ್ಲ.
ಈಗ ನೋಡ್ರಿ ನೀವು ಎಲ್ಲಮ್ಮ ಪರಶುರಾಮ ಹೊಡೆದನು.
ಹಾ
ಹೌದಲ್ರಿ.
ಓಡಿಸ್ಯಾಡಿ ಕಡ್ದಾನ, ಓಡಿಸ್ಯಾಡಿ ಆಕಿ ಎಲ್ಲೆಲ್ಲಿ ಓಡಾಡಿ ಬಂದಾಳ.
ಹಾ.
ಮತ್ತೆ ಹೇಳ್ದೆ ಅಂದ್ರೆ ಮತ್ತೆ ತಿಪ್ಪಲ ತಂಗಿ ಬಿಟ್ಟಿಲ್ಲವ.
ಮತ್ ಮತ್ ಪ್ರಾಣ ಮತ್ ಪ್ರಾಣ ಯಾರು ತಂದ್ರಿ ಆಕಿಗೆ?
ಯಾರು ತಂದಾರ?
ಮತ್ತ
ಎಲ್ಲಮ್ಮ ತಾಯಿಗೆ
ಎಲ್ಲಮ್ಮ ತಾಯಿ ಪ್ರಾಣಿ ಯಾರು ತಂದಾರ?
ಮತ್ತ ಪರಶುರಾಮ
ಅವ್ ಅವನೇ ತಂದಾನ,
ಪರಶುರಾಮ ತಂದನ. ಹಾ
ಅವನೇ ಹೊಡೆದ, ಅವನೇ ಜೀವ ಮಾಡ್ಯಾನ. ಮತ್ತ
ಹಾ ಹಾ ನಮ್ಮ ಗಂಡ ದೇವ್ರ ಬಲಿ ಬಿ ಅದ ಶಕ್ತಿ ಆತು.
ಹೊಳ್ಳಿ ಜೀವ ಮಾಡ್ಯಾನ ಅವ. ಹೊಳ್ಳಿ ಏನಂದ ಪರಶುರಾಮ?
ಏನಂದ್ರಿ?
ತಂದೆ ವಚನಕ್ಕೆ ಸಿಗಿಬಿದ್ದವು ಕಡಿತಿ ಕಡಿ ಹಾಕಿ ನಿಮ್ಮ ತಾಯಿಗಂದ.
ಹೌದ್
ತಂದೆ ಇದ್ದಾವ ಹೇಳ್ದ, ತಂದೆ ವಚನ ಮೀರಬಾರ್ದ ತಿಳ್ಕೊಂಡು ಕಡಿಲಾಕ ಬೆನ್ನು ಹತ್ತಿ ಬಿಟ್ಟ.
ಪಾಲಿಸ್ದ, ಅದು ವಚನ ಪಾಲಿಸ್ದವ.
ಇದು ದಿಕ್ಕು ತೇಪಿ ಓಡಾಡಿ ಓಡಾಡಿ ಎಲ್ಲೆಲ್ಲೋ ಹೈರಾಣಾಗಿ ಹೋಗಿ ಬಂದದ್ರಿ.
ಹೌದು
ಹೌದ್
ಆಕಿ ಕಡಿಯಾತಿಗೆ ಇಬ್ರು ಇದ್ರು,
ಹೌದ್
ಹೌದು.
ಎಲ್ಲಮ್ಮ ಒಬ್ಬಾಕಿಗೆ ಕಡ್ದಿಲ್ಲವ, ಅಲ್ಲಿ ಇನ್ನೊಬ್ಬಾಕಿ ಯಾವಾಕಿದ್ದಳು.
ಹೌದ್.
ಹಾ, ಶಾಣ ಕೇಳ ಹೇಳ್ತಾಳ.
ಅವ್ರ ಅವ್ರ ಹೆಸರೇನು?
ಇಬ್ರಿಗೆ ಕಡ್ದನ ಮತ್ತ ಒಬ್ಬಾಕಿಗೆ ಕಡ್ದಿಲ್ಲವ.
ಅವ್ರ ಹೆಸರು ಇನ್ನೊಬ್ಬಕಿನ ಹೆಸರೇನು?
ನಿಮ್ಮ ನಿಮ್ಮ ಎಲ್ಲವನ್ನ ಸುದ್ದಿನೇ ಅದಿದು.
ಹೌದ್.
ಎಲ್ಲವನ್ನ ಕೂಡ ಇನ್ನೊಬ್ಬಾಕಿ ಕಡ್ದಾಳ, ಆಕಿನ ಹೆಸರು ಏನದ?
ಅವ್ರ
ನಿನ್ನೆ ಆಕಿ ಕೇಳಿದೆಲ್ಲ ವಿಷಯನ ಪೈಲನ ಮಾಡಿನಿಲ್ರಿ ಲಾಸ್ಟಿಗೆ, ನೀವೆಲ್ಲ ಕೇಳಿರಿ.
ಹೌದ್ ಹೌದ್.
ನಾನು ದಿನ ಒಂದು ಉಳ್ದದ ಫಸ್ಟಿಗೆ ಕೇಳಿನ ಆಕಿಗೆ ಬರ್ನಾನೆ.
ಏನ್ ಕೇಳಿರಿ?
ಹೆಣ್ಣಿನ ಗುರ್ತ ನನ್ನ ಗುರ್ತ ನಿನ್ನ ಮೈ ಮ್ಯಾಗ ಇದ್ದಿದ್ದನು ನಾ ಎಲ್ಲ ತೊಗೊಂಡಿನಿ ನೀ ಸತ್ತ ಬಳಿಕ.
ಹಾ ಹಾ ಹರ್ಕೊಂಡ್.
ನಾ ಸತ್ತ ಬಳಿಕ ನೀ ಏನು ಹರ್ಕೊಂಡಿದ್ದೆ ನನ್ನ ಮೈ ಮ್ಯಾಗಿಂದ ಹೇಗೆ ಕೇಳಿನಿಕಿಗೆ ಉಡ್ದಾರತ್ ಹೇಳ್ಕೆಲ್ಲ ದಾಟಿ ಹೋಗ್ಯಾಳ ಮಗಳು.
ಹೌದಲ್ರಿ. ಏ ಹುಡುಗರ ಆಗಂಗಿಲ್ಲ ಮಾಸ್ತರ,
ಉಡ್ದಾರ ಆಗಂಗಿಲ್ಲ ಅದು.
ಹೌದ್
ಅದು ನಾವು ಸತ್ತ ಮ್ಯಾಗ.
ನಮ್ಮ ಹರಿತಾರೆ ಮಾಸ್ತರ.
ನೀವೆಲ್ಲ ಮೈಂದರಿಗೆ ಅವ್ರು ನೀವು ಬಿಡಬೇಡ್ರಿ ಇವತ್ತಿನ ದಿವ್ಸಕ್ಕಿಗೆ.
ಹೌದಲ್ರಿ.
ಏನು ಹರ್ಕೊಂಡಿವಿ ನಾವು ಬೇಕಲ್ರಿ?
ಹೌದ್
ಇಲ್ಲ, ನಿಮ್ಮ ಊರ ಮಕ್ಕಳು ಬೆಳೆದ್ರಲ್ಲ ಹೆಣ್ಮಗಳು.
ನನ್ನ ಮೈ ಮ್ಯಾಗಿದ್ ನೀ ಏನು ಹರ್ಕೊಂಡು, ನೀ ಕೊಟ್ಟಿದ್ದ ಚಾರ್ಜ ಇರ್ಬೇಕಾ? ಮತ್ತದು
ಹೌದು
ಹೌದ್ ಹೌದ್
ನಾ ಕೊಟ್ಟಿದ್ದ ಚಾರ್ಜ್ಗಳೇನದಾವ ನೋಡವು,
ಮೆರಣಿ ತಗೊಂಡಾರ.
ಹೌದ್
ಮುಗುನ್ಯಂದು ಬಳಿ, ಕಾಲುಂಗುರ, ತಾಳಿ, ಇವೆಲ್ಲ ನಾ ಕೊಟ್ಟಿನಿ
ಹೌದ್
ಹೌದು ಹೌದು
ನಾ ಕೊಟ್ಟಿನಿ ನಾ ಹರ್ಕೊಂಡಿನಿ. ನೀ ಏನು ಕೊಟ್ಟಿದಿ ನನಗೆ, ನಂದೇನು ಹರ್ಕೊಂಡಿದ್ದೀನಿ ಅಂತ ನಾ ಕೇಳೀನಿ.
ಹೌದು ಖರೆ ಖರೆ ಅದ್ರಿ ಮಾಸ್ತರ.
ಯಾಕ್ರಿ ಬೇಕಲ್ಲ ಅದು ಗುರ್ತಕ್ಕೆ ಹಚ್ಚಿ ಹೋಗ್ಬೇಕು ಇವತ್ತ.
ಹೌದು ಕುಸ್ತಿ.
ಯಾಕಂದ್ರ ಭಾಳ ಅರ್ಬಟ್ ನಡೆದ. ನಾ ಹೋದ ವರ್ಷ ಮೆರವಣಿಗೆ ಮಾಡ್ಕೊಂಡಳ ತಿಕ್ಕಿ, ಮೆರವಣಿಗೆರ ಮಾಡ್ಕೊನಿ ಆನಿ ಮ್ಯಾಗರ ತಿರುಗಿ ನನಗೆ ಆಗೋದೇನದ
ಹೌದು ಹೌದು
ಹೌದು
ನೋಡ್ರಿ. ಹ್ಯಾಡ್ತಿ ಪಿ ಎಸ್ I ಇರ್ಲಕ್ಕಾಕಿ ಅಲ್ಲಿ
ಹೌದು
ಹೌದ್ ಹೌದ್.
ಎಲ್ಲಿ ಟೇಷನ್ದಾಗ ಅಟ್ಟೆ ಹಾಕಿ, ಇಲ್ಲಿ ನನ್ನ ಟೇಷನ್ಗೆ ಬಂದಳಂದ್ರ
ಹೌದು
ಏನಾತಾಳ್ರಿ ಮಾಸ್ತರ?
ನಾನು ಹೆಣ್ತಿ
ಹೌದು
ಮತ್ತೇನ್ ಮಾಡ್ಬೇಕ್ರಿ?
ಬೀಳಬೇಕು ಇಲ್ಲಿ ಮನ್ಸಕ್ಕ.
ಹೌದ್ ಹೌದ್ ಹೌದು
ಹೌದು.
ಅದಕ್ಕೆ ತಂಗಿ ಭಾಳ ಎಚ್ಚರ್ಲಿ ಹಾಡೋದು ಕಲಿ.
ಹೌದ್ ಹೌದ್ ಹೌದು.
ಅದಕ್ಕೆ ನೀವು ಹೊರಗೆ ಏನು ಬೇಕಾದ್ರೆ ಇರು, ಡಿ ಸಿ ಏರೇ ಇರು, ಪಿ ಎಸ್ I ಇರು, ಡಿ ಎಸ್ ಪಿ ಏರೇ ಆಗು.
ನರೇಂದ್ರ ಮೋದಿ ರೀ.
ಆ ಡಿ ಎಸ್ ಪಿ ಆಗ್ಬೇಕಾದ್ರೂ ಸಹಿತ ನಮ್ಮ ಗುರು ಬೇಕಲ್ಲಿ.
ಹೌದ್
ಡಿ ಎಸ್ ಪಿ ಆಗ್ಬೇಕಾದ್ರೆ ವಿದ್ಯೆ ಕಲೀಲಾರ್ದ ಇರ್ತಾಳೆ ನನಗೆ.
ಹೌದ್ ಹೌದ್.
ಏನೋ ಬಸ್ ಫ್ರೀ ಆಗ್ಯಾವತ್ರಿ ಮಾಸ್ತರ.
ಹ್ಞೂ, ಬಸ್ ಎಲ್ಲ ಫ್ರೀ ಆಗ್ಯಾವತ್ತ.
ಆಯ್ ಆ ಮಾಡ್ದವ್ರು ಯಾರ್ರಿ?
ಅದು ಮಾಡ್ದವ್ರು ಯಾರ್ರಿ?
ಮ್ಯಾಗ ಯಾರು ಮಾಡ್ರಿ? ಸಿದ್ದರಾಮಯ್ಯ ಮಾಡ್ಯಾನ, ನಮ್ಮ ಗಣಸೆ ಅದನ.
ಸಿದ್ದರಾಮಯ್ಯ ನಮ್ಮ ಗಂಡಸೇ ಮಾಡ್ಯಾನ.
ನಿಮ್ಮ
ಇವ ಯಾವಾಗಲೂ ಮಾಸ್ತರ ಕೊಟ್ಟವನ ಅಖಿಲಾಂಡ ಬ್ರಹ್ಮ ಇವ.
ಹಾಂ
ಯಾವಾಗಲೂ ಮಾಸ್ತರ ಇವ್ರು ಏನ್ ಹೇಳ್ತಾರೆ? ಬಸ್ ಫ್ರೀ ಅಂತ ಹೇಳ್ತಾರೆ ಮಾಸ್ತರ.
ಮುಂದೆ ಸರ್. ಹಾಂ,
ಬಸ್ ಫ್ರೀ ಕೊಟ್ಟವ ಯಾರ್ರಿ?
ಬಸ್ ಫ್ರೀ ಕೊಟ್ಟವ ನಮ್ಮ ನಮ್ಮವನೇನ.
ಇವ ಯಾವಾಗ ಬಿ ಕುಡ್ಕೋತೆ ಬಂದನ್ರಿ, ತಗೊಂದಿಲ್ಲ ಇವ.
ಹೇಳ್ತೀವಿ, ಸುಮ್ ಕೂಡ್ರಿ.
ಹಾಂ,
ಅವ್ರ ಭಾಷಣ ಮಾಡ,
ಅವ್ರ ಭಾಷಣ ಮಾಡೋ ಟೈಮ್ ನೀವು ಏನಾರ
ನಡೀಲಿ ಮಾಸ್ತರ.
ಈಗ
ಸುಮ್ ಕೂಡ್ರಿ.
ನಾವು ಭಾಷಣ ಮಾಡಿ, ನಾವು ಭಾಷಣ.
ನೀವು ಹಾಡು ಸುಮ್ಮ ಏಕಾಟಿ ಹಾಡು ಬಿಡಮ್ರಿ.
ಇಲ್ಲ ಹಂಗಂದ್ರ ನೋಡ್ರಿ, ನಾವು ಮಾತಾಡ ಮಾತಾಡೋದ ಬೇಡ, ಅವರು ಮಾತಾಡ ತಾಕೀತ್ ಮಾಡ್ರಿ.
ಹಾಂ
ಅವ್ರೇನು ತಾಕೀತು ಮಾಡ್ರಿ ಮಾತಾಡ್ಬೇಡ ಅಂತ.
ಯಾರು ಮಾತಾಡೋದೇ ಬೇಡ,
ಹಾಂ
ಹಾ ಮಾತ್ರಿ
ಬರೀ ಸೋದ್ ಹಾಡ್ಕೋತೆ ಹೋಗೋದು.
ಅವ್ರ ಅವ್ರ ಪಾರ್ಟಿ ಅದ್ರಿ ಆ ಕಡೆ.
ಹಾ, ಹಿಂಗ ಮಾಡ್ರಿ, ಒಂದ್ ಲೆಕ್ಕಿಗೆ ಬರ್ತದ.
ಏನ ಅವ್ರ ಪಾಲ್ಟಿ ಇದ್ರಿ ನೀವು?
ಹಾ ಹಾ,
ಹಾ ಹೇಳ್ರಿ. ಈಗ ನಾವು ಭಾಷಣ ಬಂದ್ ಮಾಡ್ತೀವಿ, ಅವ್ರಿಗೂ ಭಾಷಣ ಬಂದ್ ಮಾಡ್ರಿ.
ಬರೀ ಹಾಡೋದ ಹಾಡೋದೇ ರೀ ಎರಡು ರೀ.
ಹಾ.
ಅವ್ರದ್ದು ತಪ್ಪಲ್ರಿ, ಅವ್ರದ್ದು ತಪ್ಪಲ್ಲ.
ಹಾ ರೀ.
ನೀವು ಮೊದಲು ಗಪ್ಪಾರಿ ಗಪ್ಪಾರಿ.
ಹಾ,
ಅವ್ರದ್ದು ಏನಾದ್ರ ಚಿಂತಿ, ಮುಪ್ಪಿನ ಕಾಲದಾಗ ಕಡೆಗೆ ಒಂದು ನಾಲ್ಕು ರೊಟ್ಟಿಯರ ಬಡದು ಹಾಕ್ತಾಳೆ ಈಕೆ ತಿಳ್ಕೊಂಡು ಅಕ್ಕಿನ ಮ್ಯಾಗ ಹಂಬಲ್ ಭಾಳ ಅದ ಆಕಿಂದು ಅವ್ರದ್ದು.
ಅವ್ರ ಹೆಂಗ್ರಿ? ಹೌದ್ ಹೌದಲ್ರಿ.
ಅದಕ್ಕೆ ಅವ್ರಿಗೆ ಒಳಗೆ ಉಕ್ಕಲಾಕತ್ತದ.
ಹೌದ್ ಹೌದು
ಎಷ್ಟು ಬೈ ಬೈಲಕತ್ತಾರಪ್ಪ ನನ್ನ ಮಗಳಿಗೆ, ಏನಾರ ಮಾಡಿ ಒಟ್ಟು ನನ್ನ ಮಗಳಿಗೆ ಒಟ್ಟು ನಾವು ಕಡೆ ಹಚ್ಬೇಕಂತ ಮಾಡೀವಿ.
ಹೌದು ಹೌದು ಹೌದಲ್ರಿ.
ಇವ.